ಎಲ್ಲರಿಗೂ ನಮಸ್ಕಾರ and welcome to my channel. Summer start ಆಯಿತು, ಕೂಲಾಗಿರೋ ಜ್ಯೂಸ್, milkshake ಏನಾದರೂ ಕುಡಿಬೇಕು ಅಂತ ಇರೋರಿಗೆ ಒಂದು ಒಳ್ಳೆ milkshake recipe ತಂದಿದ್ದೀನಿ. ಎಸ್, ಅದೇ ice apple milkshake. ನಮ್ಮ ಕಡೆ ಇದನ್ನು ತಾಳೆ ಹಣ್ಣು ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರಾ ಕಮೆಂಟಲ್ಲಿ ತಿಳಿಸಿ. ಓಕೆ, ಸೊ ಐಸ್ ಆ್ಯಪಲ್ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ದೀರಲ್ಲ, ಇದು ಸೇಮ್ ಐಸ್ ಕ್ಯೂಬ್ಸ್ ಥರನೇ ಕಾಣ್ತಾ ಇದೆ. ಸೊ ಅದಕ್ಕೇ ಇದು ಐಸ್ ಆ್ಯಪಲ್ ಅಂತ ಕರೆಯೋದು. ಸೊ ಇದು ತುಂಬಾ ವಿನೂತನವಾದ ಹಣ್ಣು, ಸೌತ್ ಈಸ್ಟ್ ಏಷ್ಯಾದಲ್ಲಿ ತುಂಬಾ ಸಿಗುತ್ತೆ. ಸೊ ಇದು ಎಕ್ಸಲೆಂಟ್ ಸೋರ್ಸ್ ಆಫ್ ಹೈಡ್ರೇಷನ್ನು ಮತ್ತು ವೆಯ್ಟ್ ಲಾಸಿಗೆಲ್ಲ ತುಂಬಾ ಹೆಲ್ಪ್ಫುಲ್ಲು. ನೋಡಲಿಕ್ಕೆ ಸ್ವಲ್ಪ ಲಿಚಿ ಹಣ್ಣಿನ ಟೆಕ್ಸ್ಚರ್ಸ್ ಇರುತ್ತೆ. ಇದು ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಸೊ ಎಲ್ಲರೂ ಇದನ್ನು ಟ್ರೈ ಮಾಡಿ. ನಾನಿಲ್ಲಿ ಈಗ 2 ಸ್ಪೂನ್ ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಶುಗರ್ ಬೇಡ ಅನ್ನೋರು ಬೆಲ್ಲನ ಯೂಸ್ ಮಾಡ್ಕೊಬೋದು. ಈಗ ಏಲಕ್ಕಿನ ಹಾಕ್ಕೊಳ್ಳೋಣ, ಒಳ್ಳೆ ಫ್ಲೇವರ್ ಬರುತ್ತೆ ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ. ಸೊ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳೋಣ. ಇವಾಗ ಹಾಲು, ಏಲಕ್ಕಿ, ಶುಗರ್ ಎಲ್ಲದನ್ನು ಹಾಕ್ಕೊಂಡು ಸೊ ಇವಾಗ ಬ್ಲೆಂಡ್ ಮಾಡೋಣ. ಸೊ ನೋಡ್ತಾ ಇದ್ದೀರಾ, ಈಗ ಬ್ಲೆಂಡ್ ಆಗಿದೆ ಚೆನ್ನಾಗಿ. ಸೊ ಇದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಸೊ ಇದಕ್ಕೆ ಇವಾಗ ಕಾಮ್ ಕಸ್ತೂರಿ ಬೀಜನ ನೆನೆಸಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಸೊ ಇದೂ ತುಂಬಾ ಒಳ್ಳೆಯದಿದೆ, ತುಂಬ ತಂಪು ಕಾಮ್ ಕಸ್ತೂರಿ ಬೀಜ. ಸೊ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಾದಮೇಲೆ ಗ್ಲಾಸಿಗೆ ಹಾಕಿ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ತಂಪು ಈ ಜ್ಯೂಸು. ಸೊ ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಸಮ್ಮರಲ್ಲಿ ನಿಮಗೆ ತುಂಬಾ ತಾಳೆಹಣ್ಣು ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಮಿಸ್ ಮಾಡಬೇಡಿ, ಇದನ್ನು ಮನೇಲಿ ಒಂದು ಸತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.